ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುಬಂಧು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಗುರುವಾರನ ಬುಧವಾರ ಸಾರಿ, ತಮಗೆಲ್ಲರಿಗೂ ಕೂಡ ಗುರುವಾರದ ತಿರ್ಗಾ ಗುರುವಾರ ಬಂತಲ್ಲ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನಿಮ್ಮ ಯಾವುದೇ ಸಂಕಷ್ಟಗಳಿದ್ರೂ ಸಹಿತ ಈ ದಿನ ಶಿವನಿಗೆ ಸಂಧ್ಯಾ ಸಮಯದಲ್ಲಿ ಅಥವಾ ಪ್ರದೋಷ ಕಾಲದಲ್ಲಿ ತಾವು ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅನುಸರಣೆ ಮಾಡಿದ್ದೆ ಆದಲ್ಲಿ ಖಂಡಿತ ನಿಮ್ಮ ಸಂಕಷ್ಟಗಳಿಗೆ ಒಂದು ಪರಿಹಾರ. ಇದನ್ನು ಖಂಡಿತವಾಗಿ ಮಾಡಿಕೊಳ್ಳಿ. ಭಾಳ ವಿಶೇಷವಾಗಿರತಕ್ಕಂಥ ಒಂದು ಫಲ ಲಭ್ಯವಾಗ್ತದೆ. ಕಷ್ಟಕ್ಕೆ ಬೇಗ ಒಲಿತಕ್ಕಂಥದ್ದು ಶಿವ ಎಂದೊಡನೆ ಬರ್ತಕ್ಕಂಥದ್ದು ಕೇವಲ ಶಿವ ಮಾತ್ರ. ಬೇಗ ಸ್ಪಂದನೆ ಮಾಡ್ತಕ್ಕಂಥದ್ದು ಶಿವ ಮಾತ್ರ. ಕೇಳಿದ್ದ ವರವನ್ನು ಕೊಡ್ತಕ್ಕಂಥದ್ದು ಶಿವ ಮಾತ್ರ. ನಾವು ನೋಡಬೇಕು. ಪುರಾಣಗಳಿಂದಲೂ ಓದ್ಕೊಂಡೇ ಬಂದಿದ್ದೀವಿ, ಕಥೆಯ ರೂಪದಲ್ಲಿ ನೋಡಿದ್ದೀವಿ, ಫಿಲಮ್ ಮೂಲಕ ನೋಡಿದ್ದೀವಿ, ಗ್ರಂಥಗಳ ಮೂಲಕವನ್ನು ನೋಡಿದ್ದೇವೆ. ಹಾಗಾಗಿ ತನ್ನ ಆತ್ಮಲಿಂಗವನ್ನೇ ಕೊಟ್ಟಿರ್ತಕ್ಕಂಥ ಶಿವನು ಬೇಗ ಭಕ್ತರಿಗೆ ಒಲಿತಕ್ಕಂಥದ್ದು ಇರ್ತದೆ. ಈ ಕಾರ್ಯಗಳನ್ನು ಮಾಡಿಕೊಳ್ಳಿ, ಸಂಕಷ್ಟ ದೂರ ಆಗ್ತದೆ. ನೋಡೋಣ, ಇವತ್ತು ಪಂಚಾಂಗ ಶ್ರವಣವನ್ನು ಮಾಡೋಣ. ತದನಂತರ ದ್ವಾದಶ ರಾಶಿಗಳ ಫಲಗಳೇಗಿರುತ್ತೆ ತಿಳ್ಕೊಳ್ಳೋಣ. ಬುಧವಾರ ಚತುರ್ದಶಿ ತಿಥಿ ಒಂಬತ್ತು ಗಂಟೆ ನಲವತ್ತ್ಮೂರು ನಿಮಿಷ ನಿಮಿಷದವರೆಗೂ ಇದ್ದು ತದನಂತರ ಅಮಾವಾಸ್ಯ ತಿಥಿ ಪ್ರಾರಂಭ ಆಗುತ್ತೆ. ಬುಧವಾರನೇ ಅಮಾವಾಸ್ಯೆ ಪ್ರಾರಂಭ ಆಗ್ಬಿಡ್ತದೆ. ನಾವು ಕ್ಯಾಲೆಂಡ್ರೆಲ್ಲ ನೋಡಿದಾಗ ಗುರುವಾರ ಗುರುವಾರ ಮಧ್ಯಾಹ್ನಕ್ಕೆ ಮುಗಿದು ಹನ್ನೆರಡು ಗಂಟೆ ಸರಿಸುಮಾರು ಹನ್ನೆರಡು ಹನ್ನೆರಡುವರೆಗೆಲ್ಲ ಅಮಾವಾಸ್ಯೆ ಮುಗೀತು. ಅಹೋರಾತ್ರಿ ಇರ್ತಕ್ಕಂಥದ್ದು ಬುಧವಾರದ ದಿವಸ. ಬುಧವಾರ ಆ್ಯಕ್ಚುಲಿ ಅಮಾವಾಸ್ಯೆ, ಮಧ್ಯಾಹ್ನದವರೆಗೂ ಗುರುವಾರ ಇರ್ತದೆ. ನಾವು ಎಲ್ಲ ವೀಕ್ಷಣೆ ಮಾಡದೆ ಗುರುವಾರ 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 ಅಂತ ಅಂದ್ಕೊಳ್ತೀವಿ. ಬಟ್ ಗುರುವಾರ ಅಲ್ಲ, ಬುಧವಾರದ ದಿನ ತಿಥಿ ಆಧಾರಿತವಾಗಿ ಸೂರ್ಯ ಉದಯಾದಿಗಳನ್ನು ತಗೊಂಡಾಗ ನಮಗಿಲ್ಲಿ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು ಒಂಬತ್ತು ಗಂಟೆ ನಲವತ್ತ್ಮೂರು ನಲವತ್ತ್ಮೂರು ನಿಮಿಷದವರೆಗೂ ಮಾತ್ರ. ತದನಂತರ ಅಮಾವಾಸ್ಯೆ ಪ್ರಾರಂಭ ಆಗ್ತದೆ ಮ ಬೆಳಗ್ಗೆ ಆದ ನಂತರ. ಸರಿಸುಮಾರು ಹತ್ತು ಗಂಟೆಯಿಂದ ಲೆಕ್ಕ ಹಾಕ್ಕೊಂಡ್ರು ಪೂರ್ತಿ ಮಧ್ಯಾಹ್ನ ನಾಳೆ ಹನ್ನೆರಡು ಗಂಟೆವರೆಗೂ ಗುರುವಾರದವರೆಗೂ ಇರ್ತದೆ. ಗುರುವಾರ ಸಾಯಂಕಾಲ ಅಲೆ ಗುರುವಾರ ಸಾಯಂಕಾಲ ನಿಮಗೆ ಏನು ಅಮಾವಾಸ್ಯೆ ಇರೋದಿಲ್ಲ. ಕೆಲವೊಂದು ಕ್ಯಾಲೆಂಡ್ರಲ್ಲಿ ಅಮಾವಾಸ್ಯೆ ಯಾವತ್ತೇ ಹಾಕಿದ್ದಾರೆ, ಲಕ್ಷ ದೀಪೋತ್ಸವ ಕೆಲವೊಂದು ಕೊಟ್ಟಿದ್ದಾರೆ, ಬಟ್ ಅದೊಂದು ಸ್ವಲ್ಪ ರಾಂಗ್ ಅನ್ನಿಸ್ತದೆ. ಅಮಾವಾಸ್ಯೆ ರಾತ್ರಿ ಹೊತ್ತಿರ್ತಕ್ಕಂಥ. ನೋಡೋಣ ಈ ದಿನ ಪಂಚಾಂಗ ಶ್ರವಣ, ಕೃಷ್ಣಪಕ್ಷ, ಶೋಭನ ಯೋಗ, ಶಕುನಿ ಹಾಗೆ ಚತುಷ್ಪದ ಕರಣ ಇರ್ತಕ್ಕಂಥದ್ದು. ಚಂದ್ರ ಸ್ವಾತಿ ನಕ್ಷತ್ರ ಏಳು ಗಂಟೆ ಐವತ್ತೆಂಟು ನಿಮಿಷದವರೆಗೂ ಇದ್ದು ತದನಂತರ ವಿಶಾಖ ನಕ್ಷತ್ರದಕ್ಕೆ ಪ್ರಾ ಪ್ರಾದಾರ್ಪಣೆಯನ್ನು ಮಾಡ್ತಾನೆ. ತುಲಾರಾಶಿ ಇರ್ತಕ್ಕಂಥದ್ದು ಚಂದ್ರ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ರಾಹುಕಾಲ ಇರ್ತದೆ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ನಿಮಿಷದವರೆಗೂ. ಹಾಗೆ ದುಷ್ಟಮುಹೂರ್ತ ಇರ್ತಕ್ಕಂಥ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಂಜೆ ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ವಿಶಾಖ ನಕ್ಷತ್ರ, ಗುರುವಿನ ನಕ್ಷತ್ರದಲ್ಲಿ ಸ್ಥಿತ. ಮೊದಲು ಮೇಷರಾಶಿಯವರ ಫಲವನ್ನು ನೋಡ್ಕೊಂಬರೋಣ. ಮೇಷರಾಶಿಯವರ ಫಲ ನೋಡಿ, ಮೇಷರಾಶಿಯವರಿಗೆ ಗುರು ವಕ್ರಗತಿಯಲ್ಲಿದ್ದಾನೆ. ಜ್ಞಾನದ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ, ಆಸ್ತಿಯ ವಿಚಾರದಲ್ಲಿ, ತಾಯಿಯ ಆರೋಗ್ಯದ ವಿಚಾರದಲ್ಲಿ, ಧಾರ್ಮಿಕ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ, ನಿಧಾನ ಮಂದಗತಿ ಆಗ್ತದೆ. ಫೋರ್ತ್ ಹೌಸ್ is later, ಸ್ವಲ್ಪ ನೆಮ್ಮದಿ ಕಡಿಮೆ. ವಿಶಾಖ ನಕ್ಷತ್ರ, ಚಂದ್ರ ಸಪ್ತಮ ಸ್ಥಾನ, ಆಸೆ ಕಾಮನೆಗಳು ಈಡೇರ ಈಡೇರಬೇಕು ಅಂತ ತಮ್ಮ ಮನಸ್ಸಲ್ಲಿರ್ತದೆ. ಆದರೆ ಸ್ವಲ್ಪ ಕಷ್ಟ, ನಿಧಾನ ಮಂದಗತಿ ಆಗ್ತದೆ. ಹನ್ನೆರಡರಾಧಿಪತಿ ಕೂಡ ಗುರುನೇ ಇರತಕ್ಕಂಥದ್ದು, ಭಾಗ್ಯಾಧಿಪತಿ ಗುರು ಕೂಡ ಇರತಕ್ಕಂಥದ್ದು. ಚತುರ್ಥದಲ್ಲಿ ಉಚ್ಚನಾಗಿದ್ದಾನೆ, ಆದರೂ ವಕ್ರನಾಗಿದ್ದಾನೆ, ಮಂದಗತಿ ಆಗ್ತದೆ. ಆದರೆ ಕೇಂದ್ರ ಆಗಿರೋದ್ರಿಂದ ಸ್ವಲ್ಪ ಶುಭ ಫಲಪ್ರಾಪ್ತಿ, ಕಾಮನೆಗಳು ಈಡೇರ್ತದೆ. ರಾಯರ ಸನ್ನಿಧಾನ ಅಥವಾ ಗುರುತತ್ವ, ಗುರು ಮನ್ ತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ. ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಇರುತ್ತೆ, ಅದನ್ನು ಆಮೇಲೆ ಸಕ್ಸಸ್ ರೇಟ್ ಕೂಡ ಜಾಸ್ತಿ ಆಗ್ತಕ್ಕಂಥದ್ದು ಈ ಮೇಷರಾಶಿಯವ್ರಿಗಿದೆ. ವ್ಯಾಪಾರ ವಹಿವಾಟುಗಳಿಗೂ ಚೆನ್ನಾಗಿ ನಡೀತದೆ. ಖಂಡಿತವಾಗಿ ಶುಭದ ದಿನ. ರಾಯರ ಒಂದು ಆರಾಧನೆ ಅಥವಾ ಓಂ ಬ್ರಹ್ಮ ಬ್ರಹ್ಮಸ್ವತಯೇ ನಮಃ ಅಥವಾ ಓಂ ಗ್ರಾಂ ಹ್ರೀಂ ಗ್ರೌಂ ಸಹ ಗುರವೇ ನಮಃ ಮಂತ್ರವನ್ನು ಪಠನೆ ಮಾಡಿ. ಹಳದಿ ಒಂದು ವಸ್ತ್ರವನ್ನು ಅಥವಾ ಹಳದಿ ಮಿಶ್ರಿತವಾಗಿರ್ತಕ್ಕಂಥ ಚಂದ್ ಕುಂಕುಮ ಅಂದರೆ ಅರ್ಥಾತ್ ಈ ಗಂಧವನ್ನು ಧಾರಣೆಯನ್ನು ಮಾಡಿಕೊಳ್ಳಿ, ಖಂಡಿತ ಶುಭವಾಗ್ತದೆ. vrishabha rashi ನೋಡಿ, vrishabha ರಾಶಿಯವರು ಸ್ವಲ್ಪ ಎಚ್ಚರಿಕೆ ಇರಬೇಕು. ಆಸ್ತಿಯ ವಿಚಾರದಲ್ಲಿ ಕೊಂಚ ನಿಮಗೆ ಲಾಭ ಕಂಡರೂ ಕೂಡ ಲಿಟಿಗೆ ಕೆಲವೊಂದು ವಿಚಾರಗಳಲ್ಲಿ ಅಣ್ಣತಮ್ಮಂದರ ಗ ವೈಮನಸ್ಸುಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ.
ಎಂಟರ ಅಧಿಪತಿ ಮತ್ತು ಹನ್ನೊಂದರ ಅಧಿಪತಿ ಕೂಡ ಗುರು ಇದೆ. ಎಂಟರ ಅಧಿಪತಿ ಅಂದರೆ ಅಕ್ರಮವಾಗಿ ಮಾಡ್ತಕ್ಕಂಥದ್ರಿಂದ ಲಾಭವನ್ನು ಮಾಡಿಬಿಡ್ತೀವಿ. ತೃತೀಯಾರ್ಥ ಭಾವ ಇಲ್ಲಿ ಏನಾಗ್ತದೆ? ಸಹೋದರ ಸಹೋದರಿಯರು ಈ ಥರದ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕ್ಲಾಶಸ್ ಬರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಜಾಗರೂಕರಾಗಿ. ಬಟ್ ಪ್ರಯತ್ನ, ಕೆಲವೊಂದು ವಿಚಾರದಲ್ಲಿ ಪ್ರಯತ್ನಗಳು, ರೆಕಾರ್ಡ್ಸು ಮತ್ತೊಂದು ಯಾವುದೋ ವಿಚಾರದಲ್ಲಿ ತಾವು ಮಿಸ್ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಜಾಗರೂಕತೆ ಇರಬೇಕು. ಭೂಮಿಯ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ವೃಷಭ ರಾಶಿಯವರಿಗೆ ಇವತ್ತಿದೆ. ಸ್ವಲ್ಪ ಜಾಗರೂಕತೆ. ಅದಕ್ಕೋಸ್ಕರ ನೀವು ಗುರುಶಾಂತಿಯನ್ನು ಮಾಡ್ಕೊಳ್ಳಿ. ಕಡಲೆಕಾಳಿನ ಫಲಹಾರವನ್ನು ಶಿವನ ದೇವಸ್ಥಾನ ಅಥವಾ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಹಂಚೋದು ಮರಿಬೇಡಿ. ಇದು ವೆರಿ ಇಂಪಾರ್ಟೆಂಟ್. ಸ್ವಲ್ಪ ಸಮಸ್ಯೆ ಕಡಿಮೆ ಆಗ್ತದೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವ್ರಿಗೆ ದಾಂಪತ್ಯ ಕೆಲಸ ಇದು ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ನಡೀತದೆ. ಹಣಕಾಸಿನ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ, ಬಿಸ್ನೆಸ್ಸು ಸಾಧಾರಣವಾಗಿರುತ್ತೆ, ಧನ ಸಂಪಾದನೆ ಸಾಧಾರಣವಾಗಿರುತ್ತೆ. ಬಟ್ ನಥಿಂಗ್ ಲಾಸಸ್ ಲಾಸಸ್ ಇಲ್ಲ. ಜ್ಞಾನಯುತವಾಗಿ ಮಾಡ್ತಕ್ಕಂಥದ್ದಿರುತ್ತೆ. ಬಟ್ ನಿಧಾನ ಆಗ್ತದೆ ಬಿಟ್ಟರೆ ಬೇರೆ ಯಾವುದಂಥ ಸಮಸ್ಯೆಗಳು ಕಂಡು ಬರ್ತಾ ಇಲ್ಲ. ಖಂಡಿತವಾಗಿ ಬುದ್ಧಿಶಕ್ತಿಯಿಂದ ಎಲ್ಲವನ್ನ ಗೆಲ್ತಕ್ಕಂಥ ಸಾಧ್ಯತೆಗಳು ಈ ಮಿಥುನ ರಾಶಿಯವರಿಗೆ ಲಭ್ಯವಾಗ್ತದೆ. ಗುರುವಿನ ಮಂತ್ರವನ್ನು ಪಠಣೆ ಮಾಡಿ. ವಿದ್ಯಾರ್ಥಿಗಳು ಕೂಡ ಶುಭತ್ವ, ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಆರೋಗ್ಯದ ವಿಚಾರದಲ್ಲಿ ಕೂಡ ಶುಭತ್ವ ಇರ್ತಕ್ಕಂಥದ್ದು ಈ ಒಂದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ನೀವು ನಿಮ್ಮ ಆಲೋಚನೆಗಳನ್ನು ಬಿಟ್ಟು ಬೇರೆ ಯಾರ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ಇದೆ. ನಿಮ್ಮ ಕೆಲಸಗಳನ್ನು ಬಿಟ್ಟು ಬೇರೆಯವರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಹಾಗಾಗಿ ನಿಮಗೆ ಸ್ವಲ್ಪ ಮಟ್ಟಿಗೆ ಕೆಲವೊಂದು ನಷ್ಟಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತದೆ. ಕಾರ್ಯದ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ಅಸಡ್ಡೆತನವನ್ನು ಕೂಡ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆಲಸ್ಯ, ಫ್ಲಕ್ಚುಯೇಟಿಂಗ್ ಮೈಂಡ್ ಇರ್ತಕ್ಕಂಥದ್ದು ಕೂಡ ಈ ಕಟಕ ರಾಶಿಯವರಿಗೆ ಲಭ್ಯತೆ ಇದೆ. ಅದರ ಬಗ್ಗೆ ತಾವು ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಮನೆಯ ವಿಚಾರದಲ್ಲಿ ಸ್ವಲ್ಪ ಗೊಂದಲಕ್ಕೊಳಗಾಗ್ತಕ್ಕಂಥ ಸನ್ನಿವೇಶಗಳು ಕಟಕ ರಾಶಿಯವರಿಗೆ ಲಭ್ಯತೆ ಆಗುತ್ತೆ. ಅದರ ಬಗ್ಗೆ ಸ್ವಲ್ಪ ಆಲೋಚಿಸಿ. ಗುರುವಿನ ಮಂತ್ರ ಪಠಣೆಯನ್ನು ಮಾಡಿ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡಿ. ಮಕ್ಕಳ ವಿಚಾರದಲ್ಲಿ ಹಿನ್ನಡೆ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಗೊಂದಲದ ವಾತಾವರಣ ಇರ್ತದೆ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರಿಗೆ ಅಫ್ಕೋರ್ಸ್ ನೋಡಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಮಾತ್ರ ಗೆಲುವಿರ್ತದೆ. ವಾದ ವಿವಾದಕ್ಕಿಳಿಬೇಡಿ. ಹನ್ನೆರಡರ ಸ್ಥಾನ ವಕ್ರನಾಗಿದ್ದಾನೆ.
ಹಾಸ್ಪಿಟಲ್ ವಿಸಿಟ್ ಇರ್ತಕ್ಕಂಥ ಸನ್ನಿವೇಶಗಳು, ಸ್ನೇಹಿತರಿಂದ ಮೋಸ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಜಾಗರೂಕತೆ ಇರಬೇಕು. ನೋಡಿ, ದುಸ್ಥಾನದ ಅಧಿಪತಿ ದುಸ್ಥಾನದಲ್ಲಿ ಸ್ವಲ್ಪ ಉಚ್ಚನ ಆಗಿರ್ತಕ್ಕಂಥದ್ದು ತೋರಿಸ್ತದೆ. ಸ್ವಲ್ಪ ಶುಭತ್ವ ಕೂಡ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೂ ಕೂಡ ನೀವು ಗುರುತತ್ವ ಅಥವಾ ಶಿವನಿಗೆ ಕ್ಷೀರಾಭಿಷೇಕವನ್ನು ಅಥವಾ ಚಂದನಯುಕ್ತವಾಗಿರ್ತಕ್ಕಂಥ ಅಭಿಷೇಕವನ್ನು ಮಾಡಿಸೋದು ಮರಿಬೇಡಿ, ಇದು ಬಹಳ ಮುಖ್ಯ. ಹಾಗೆ ಶಿವನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನೋಡಿ, ಕನ್ಯಾ ರಾಶಿಯವ್ರಿಗೆ ಹೇಗಿರುತ್ತೆ ನೋಡಿ, ಎರಡು ಧನ ಸಂಪಾದನೆ ಇರ್ತದೆ, ಕುಟುಂಬದ ವಿಚಾರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಲಭ್ಯತೆ ಆಗುತ್ತೆ. ಹಾಗೆ ಕಂಕಣ ಭಾಗ್ಯದ ಲಭ್ಯತೆ, ಹೊಸ ಅತಿಥಿಗಳು ಕನ್ಯಾ ರಾಶಿಯವರಿಗೆ ಈ ದಿನ ಬರ್ತಕ್ಕಂಥ ಸಾಧ್ಯತೆ ಮನೆಗೆ ಬರ್ತದೆ. ಹಾಗೆ ವ್ಯಾಪಾರ ವಹಿವಾಟುಗಳು ಕೂಡ ಲಾಭವನ್ನು ತರ್ತಕ್ಕಂಥದ್ದು ತೋರಿಸ್ತದೆ. ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ವಿಚಾರದಲ್ಲಿ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ, ಆದರೂ of course is a very good day ಕೂಡ, ಮ್ಯಾಕ್ಸಿಮಮ್ ಗುಡ್. ಧನ ಸಂಪಾದನೆ ಚೆನ್ನಾಗಿರ್ತದೆ, ಜೊತೆಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲಬೇಕು ಅಂತಕ್ಕಂಥದ್ದು ಇರ್ತದೆ. ನನ್ನ ಕೆಲಸದಲ್ಲಿ ಪೊಟೆನ್ಷಿಯಾಲಿಟಿ ಉಳಿಸ್ಕೋಬೇಕು ಅಂತಕ್ಕಂಥದ್ದು ಮನೋಭಾವತೆ ಕೂಡ ಬರ್ತದೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಅದು ಬೆಸ್ಟೇ. ಖಂಡಿತವಾಗಿ ನೀವು ನಿಮ್ಮ ನಿರ್ಧಾರಗಳು ಆದರೆ ನಿಮ್ಮ ಕೆಲಸದಲ್ಲಿ ಸಕ್ಸಸ್ ರೇಟ್ ಕೂಡ ಸಿಗ್ತಕ್ಕಂಥದ್ದು ಈ ದಿನ ಇದೆ. ಮ್ಯಾಕ್ಸಿಮಮ್ ಒಳ್ಳೆದಿದೆ, ತಾವು ಅದನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೂ ಕೂಡ ಭಾಗ್ಯದಲ್ಲಿರ್ತಕ್ಕಂಥ ಗುರು ಚಂದ್ರ ಹನ್ನೆರಡರ ಸ್ಥಾನ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು, ಯಾವಾಗಲೂ ದೈವತಾರಾಧನೆ, ದೈವದ ಚಿಂತನೆಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನೇ ತೋರಿಸ್ತದೆ. ದೇವಸ್ಥಾನಗಳನ್ನು, ಧರ್ಮ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಮನೋಭಾವತೆ ಬರ್ತದೆ. ಸ್ವಲ್ಪ ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಮರಿಬೇಡಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ದಿನ. ಸಾಧ್ಯವಾದಷ್ಟು ಶಿವನಿಗೆ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿ, ಶುಭವಾಗ್ತದೆ. ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಧನುರಾಶಿಯವರಿಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತದೆ. ಭೂಮಿಯಿಂದ ಲಾಭವನ್ನು ಪಡಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಅಥವಾ ಹೊಸ ಸೈಟ್ ಖರೀದಿ, ಮತ್ತೊಂದು ಮನೆಯ ವಿಚಾರದಲ್ಲಿ, ಮನೆಯ ಆಸ್ತಿಯ ವಿಚಾರದಲ್ಲಿ ಕೂಡ ನಿಮಗೆ ಶುಭತ್ವ ಧನುರಾಶಿಯವ್ರಿಗಿದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ, ಲಾಭವನ್ನು ತರ್ತದೆ, ಒಳ್ಳೆಯದಾಗಲಿ. makara rashi, ಮಕರ ರಾಶಿಯವರಿಗೆ ನೋಡಿ, ಮದುವೆ ವಿಚಾರದಲ್ಲಿ, ಸಂಗಾತಿಯ ವಿಚಾರದಲ್ಲಿ, ಮದುವೆ ಮಾತುಕತೆಯ ವಿಚಾರದಲ್ಲಿ ಏಳಿಗೆಯನ್ನು ಕೊಡ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಆದರೆ ಕೋಪವನ್ನು ನಿಯಂತ್ರಣದಲ್ಲಿಟ್ಕೋಬೇಕು. ಇದಕ್ಕಿದ್ದಾಗೆ ಒಂದು ರೀತಿಯಾದಂಥ ಸಮಸ್ಯೆಗಳು ಪ್ರಾರಂಭ ಆಗ್ತಕ್ಕಂಥದ್ದು ಕೂಡ ನೋಡಿದ್ವಿ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ನಿಮ್ಮ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ. ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಗೊಂದಲಕ್ಕೊಳಗಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಮದುವೆ ವಿಚಾರದಲ್ಲಿ ಸ್ವಲ್ಪ ಪೊಟೆನ್ಷಿಯಾಲಿಟಿ ಸಿಗ್ತಕ್ಕಂಥಿರುತ್ತೆ. ಇನ್ನು ಕೆಲಸದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ಲಾಭವನ್ನು ಬರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ. ದಾಂಪತ್ಯದ ವಿಚಾರದಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಿದೆ, ಒಳ್ಳೆಯದಾಗಲಿ. kumbha rashi ನೋಡಿ, ಕುಂಭರಾಶಿಯವ್ರಿಗೆ ಒಂದು ರೀತಿಯಾಗಿ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಕೆಲಸದಲ್ಲಿ ಸ್ವಲ್ಪ ಅಸಡ್ಡೆ ಬರ್ತಕ್ಕಂಥ ಸನ್ನಿವೇಶ, ಸೋಂಬೇರಿತನ ಕಾಡ್ತದೆ. ಬಟ್ ಭಾಗ್ಯಾಧಿಪತಿ ಜೊತೆ ಚಂದ್ರ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಏಳಿಗೆ ಕೊಡ್ತದೆ, ಜ್ಞಾನವನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಿಧಾನವಾಗಿ ಇದ್ದರೂ ಕೂಡ ಪ್ರಧಾನವಾಗ್ತದೆ. ಸಾಲದ ಚಿಂತನೆಗಳು, ಅದಕ್ಕೆ ಹೇಗೆ ತೀರಿಸಬೇಕು ಅಂತಕ್ಕಂಥ ಮನೋಭಾವತೆ, ಹಿರಿಯರ ಒಂದು ಮಾರ್ಗದರ್ಶನ ಲಭ್ಯವಾಗ್ತಕ್ಕಂಥದ್ದಿದೆ. ಖಂಡಿತವಾಗಿ ಕುಂಭರಾಶಿಯವ್ರಿಗೂ ಕೂಡ ಸುದಿನದ ಕಾಲ. ತಾವು ಕೂಡ ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ ಅಥವಾ ಗುರುತತ್ವ ಇರತಕ್ಕಂಥ ಸನ್ನಿಧಾನವನ್ನು ಭೇಟಿ ಮಾಡಿಕೊಳ್ಳಿ, ಶುಭವಾಗ್ತದೆ. meena rashi ನೋಡಿ, meena rashi ರಾಶಿಯಾಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನ, ಚಂದ್ರ ಅಷ್ಟಮ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದಿದೆ. ಬಂದರೆ ಬಂತು, ಇಲ್ಲಾಂದರೆ ಲಾಟ್ರಿ ಯೋಗ ಅದು ನಷ್ಟವನ್ನು ಕೊಡ್ಬೋದು. ಅಷ್ಟಮ ಸ್ಥಾನದಲ್ಲಿ ಚಂದ್ರನಿದ್ದಾನೆ. ಸ್ವಲ್ಪ ಜ್ಞಾನದವನ್ನು ವೃದ್ಧಿಯನ್ನು ಮಾಡ್ಕೋಬೇಕು. ಅಜ್ಞಾನಿಗಳಾಗಿ ವರ್ತನೆಯನ್ನು ಮಾಡಿದ್ರೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಎರಡು ಮಾತಿಲ್ಲ. Be careful. ಲಾಭನೂ ಬರ್ತದೆ, ನಷ್ಟನೂ ಇರತಕ್ಕಂಥದ್ದಿರುತ್ತೆ. ಮಕ್ಕಳ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಮೀನರಾಶಿಯವರಿಗೆ ಭಾಳ ಮುಖ್ಯ. ನೀವು ಸಹಿತವಾಗಿ ಚಂದನದ ಅಭಿಷೇಕವನ್ನು ಶಿವನಿಗೆ ಮಾಡಿಸ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಸ್ವಲ್ಪ ಮಟ್ಟಿಗೆ ಶುಭತ್ವ ಮೀನರಾಶಿಯವರಿಗೆ ಲಭ್ಯವಾಗ್ತದೆ. ಇಷ್ಟು ಆ ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ನೋಡಿ, ಈ ದಿನ ಅಮಾವಾಸ್ಯೆ ಇರ್ತಕ್ಕಂಥದ್ದು, ಬುಧನ ತತ್ವ ಇರ್ತಕ್ಕಂಥ ದಿನ. ಏನು ಮಾಡ್ತೀರಿ? ಸರ್ವ ಸಂಕಷ್ಟಗಳಿಗೂ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರ, ನೂರ ಎಂಟು ಬಿಲ್ವಪತ್ರೆಯನ್ನು ತಗೊಳ್ಳಿ. ನೂರ ಎಂಟು ಬಿಲ್ವಪತ್ರೆಯ ಮೇಲೆ ಓಂ ಅಂತ ಬರೀರಿ. ಓಂ, ಕೇವಲ ಓಂ, ಬೀಜಾಕ್ಷರ ಮಂತ್ರ, ಶಿವನ ಬೀಜಾಕ್ಷರ ಓಂ ಅಂತ ನೀವು ಗಂಧವನ್ನು ತೇಯ್ಕೋಬೇಕು. ಗಂಧದಿಂದ ತೇಯ್ಕೊಂಡು ದಾಳಿಂಬೆ ಕಡ್ಡಿ, ಅದು ದಾಳಿಂಬೆ ಕಡ್ಡಿ ಬೇಡ, ತುಳಸಿ ಕಡ್ಡಿ ಅಥವಾ ಅದೇ ಕಡ್ಡಿಯಿಂದ ಬರೀತಕ್ಕಂಥ ಕೆಲಸವನ್ನು ಮಾಡಿ. ಅದರ ಮೇಲೆ ಎಲ್ಲ ಎಲೆಯ ಮೇಲೆ ಬರೆದು ಒಂದೊಂದೇ ಎಲೆಯನ್ನು ಶಿವನಿಗೆ ಅರ್ಚನೆಯನ್ನು ಮಾಡಿ, ಅಥವಾ ಅಲ್ಲಿ ದೇವಸ್ಥಾನಕ್ಕಾದರೂ ಕೊಡಿ. ಇಲ್ಲ ನಿಮ್ಗೆ ಅಷ್ಟೋತ್ತರ ಮಾಡೋಕ್ಕೆ ಬಂದರೆ ಅಷ್ಟೋತ್ತರವನ್ನು ಮನೆಯಲ್ಲೇ ಮಾಡಿಕೊಳ್ಳಿ. ಶಿವಲಿಂಗವಿದ್ದರೆ ಖಂಡಿತವಾಗಿ ಸಂಕಷ್ಟಗಳು ದೂರ ಆಗುತ್ತೆ, ಶುಭವನ್ನು ಕೊಡುತ್ತೆ. ಬೇಗ ನಿಜ ಚರ್ಮಾಂಬರಾಗಿರ್ತಕ್ಕಂಥ ಶಿವ ಒಲಿದ್ಬಿಡ್ತಾನೆ. ಸಂಕಷ್ಟಕ್ಕೆ ಒಂದು ಪರಿಹಾರವನ್ನು ಕೊಡ್ತಕ್ಕಂಥದ್ದು. ಅದರಲ್ಲೂ ಕೂಡ ಕಾರ್ತೀಕ ಮಾಸದ ಹುಣ್ಣಿಮೆ ಆಗ ಅಂದರೆ ಸ ಅಂದರೆ ಕಾರ್ತೀಕ ಮಾಸದ ಅಮಾವಾಸ್ಯೆ ಆಗಿರೋದ್ರಿಂದ ಖಂಡಿತವಾಗಿ ನಿಮಗೆ ರಾಹುದೋಷದಿಂದಲೂ ಸಹಿತವಾಗಿ ಮುಕ್ತರಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ, ಶುಭವಾಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.